ಯಾಕಂದರೆ ನಾವು ಬೆಂಗಳೂರು ಶಾಂತಪ್ರಿಯ ನಗರ, ಇಲ್ಲಿ ನಾವು ಶಾಂತಿಯನ್ನು ಬಯಸ್ತೀವಿ. ಇವತ್ತು ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ಒಂದು ದಿವಸ ಅಪವಾದ ಬರಬಾರ್ದು. ಆ ದಿಶೆಯಲ್ಲಿ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ.
ಸರ್, ಆರ್ ಅಶೋಕ್ ಅವರು ಹೇಳಿದ್ದಾರೆ ಸರ್, ಬ್ರ್ಯಾಂಡ್ ಬೆಂಗಳೂರನ್ನ ಬಾಂಬ್ ಬೆಂಗಳೂರು ಮಾಡಬೇಡಿ, ಕೈ ಮುಗಿತೀವಿ.
ಈ ಆರ್ ಅಶೋಕ್ ಅವರು ಈ ರೀತಿ ಬಾಂಬ್ ಬೆಂಗಳೂರು ಅಂತ ಹೇಳಿ ಪದ ಬಳಸಿದ್ದೇ ಇವತ್ತೊಂದು ದಿವಸ ಸರಿಯಾದದ್ದ. ಅವ್ರು ನಿಜವಾಗಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅವ್ರಿಗೆ ಕಳಕಳಿ ಇದ್ರೆ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತದೆ. ಇವ್ರು ಅಂದಿದ್ದ ಮಾತು, ಇವ್ರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಇವತ್ತು ಎಲ್ಲ ಕಡೆ ರಾಷ್ಟ್ರದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತವೆ. ಆರ್ ಅಶೋಕ್ ಅವರು ಮಾತಾಡಿದ್ದು ಅದು ಯಾರಿಗೆ ಇದು ಆಗ್ತದೆ? ರಾಜಕೀಯದವರು ಇದ್ರು, ನಾವು ಬಂದಿದ್ದೀವಿ ಏನ್ರಿ, ಅದು ಹರಿಯುವಂಥ ನೀರು ಒಂದು ದಿವಸ. ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದರೆ ಅದು ತಪ್ಪಾಗ್ತದೆ. ನಾನು ಅದನ್ನು ವಿಚಾರ ಮಾಡೋಕ್ಕೂ ಹೋಗಿಲ್ಲ. ಯಾಕಂದರೆ ನಾವು ಬೆಂಗಳೂರು ಶಾಂತಪ್ರಿಯ ನಗರ, ಇಲ್ಲಿ ನಾವು ಶಾಂತಿಯನ್ನು ಬಯಸ್ತೀವಿ. ಇವತ್ತು ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ ಒಂದು ದಿವಸ ಅಪವಾದ ಬರಬಾರ್ದು. ಆ ದಿಶೆಯಲ್ಲಿ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ತೀವಿ.
ಸರ್, ಆರ್ ಅಶೋಕ್ ಅವರು ಹೇಳಿದ್ದಾರೆ ಸರ್, ಬ್ರ್ಯಾಂಡ್ ಬೆಂಗಳೂರನ್ನ ಬಾಂಬ್ ಬೆಂಗಳೂರು ಮಾಡಬೇಡಿ, ಕೈ ಮುಗಿತೀವಿ.
ಈ ಆರ್ ಅಶೋಕ್ ಅವರು ಈ ರೀತಿ ಬಾಂಬ್ ಬೆಂಗಳೂರು ಅಂತ ಹೇಳಿ ಪದ ಬಳಸಿದ್ದೇ ಇವತ್ತೊಂದು ದಿವಸ ಸರಿಯಾದದ್ದ. ಅವ್ರು ನಿಜವಾಗಿ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಅವ್ರಿಗೆ ಕಳಕಳಿ ಇದ್ರೆ ಇಂಥ ಶಬ್ದಗಳನ್ನು ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂಥ ಕೆಲಸ ಆಗ್ತದೆ. ಇವ್ರು ಅಂದಿದ್ದ ಮಾತು, ಇವ್ರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಇವತ್ತು ಎಲ್ಲ ಕಡೆ ರಾಷ್ಟ್ರದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತವೆ. ಆರ್ ಅಶೋಕ್ ಅವರು ಮಾತಾಡಿದ್ದು ಅದು ಯಾರಿಗೆ ಇದು ಆಗ್ತದೆ? ರಾಜಕೀಯದವರು ಇದ್ರು, ನಾವು ಬಂದಿದ್ದೀವಿ ಏನ್ರಿ, ಅದು ಹರಿಯುವಂಥ ನೀರು ಒಂದು ದಿವಸ. ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದರೆ ಅದು ತಪ್ಪಾಗ್ತದೆ. ನಾನು ಅದನ್ನು ವಿಚಾರ ಮಾಡೋಕ್ಕೂ ಹೋಗಿಲ್ಲ.